ನನ್ನ ಒಳಗೆ, ಹೊರಗೆ, ಮೇಲೆ, ಕೆಳಗೆ, ಸುತ್ತಮುತ್ತ ಎಲ್ಲ ಕಡೆ ಎಲ್ಲ ರೀತಿಯಿಂದ ಶಾಂತಿ ಇರಲಿ, ತೃಪ್ತಿ ಇರಲಿ, ಆನಂದ ಇರಲಿ. ಈಗ ನಾವು ಮನಸ್ಸಿನ ಆಳದ ಆಳದ ಆಳವನ್ನು ಪ್ರವೇಶ ಮಾಡೋಣ. ಅಲ್ಲಿ ಯಾವ ಸದ್ದುಗದ್ದಲ ಇಲ್ಲ, ಶಾಂತಿ, ಪ್ರಶಾಂತಿ. ಆ ಆಳದ ಆಳದಲ್ಲಿ ನಮ್ಮ ಪರಮ ಪ್ರೀತಿಯ ಭಗವಂತನನ್ನು ಸ್ಪಷ್ಟವಾಗಿ ನೋಡೋಣ. ನಮ್ಮನ್ನು ನಾವು ಅವನಲ್ಲಿ ಲಯಗೊಳಿಸಿ ಬಿಡೋಣ. ಒಳಗೆ, ಹೊರಗೆ, ಮೇಲೆ, ಕೆಳಗೆ, ಸುತ್ತಮುತ್ತ ಎಲ್ಲ ಕಡೆ ಭಗವಂತ ಒಬ್ಬನನ್ನು ಬಿಟ್ಟು ಬೇರೇನೂ ಇಲ್ಲ, ಬೇರೇನೂ ಇಲ್ಲ. ಅವನನ್ನೇ ಕಣ್ತುಂಬ ನೋಡೋಣ. ಅವನ ರೂಪವನ್ನು ಆನಂದಿಸೋಣ.